ನಂದು ಕೆ ವಿ ಕ್ರಾಸು,
ಹ್ಮ್.
ಕುಂದೂರು ಪಕ್ಕದಲ್ಲಿ.
ಯಾವ ಊರು ಕೇಬಲ್ ಪಕ್ಕ?
ಕುಂದೂರು ಕುಂದೂರು
ಕುಂದೂರು ಅಂತ ಹೇಳಿ.
ಕುಂದೂರ.
ಕುಂದೂರು.
ಹ್ಮ್.
ನನಗೆ ಒಂದು ಸ್ವಲ್ಪ ಅದೇ ಹೊಟ್ಟೆ ನೋವು ಪ್ರಾಬ್ಲಮ್ ಇತ್ತು ಮೂರು ವರ್ಷದಿಂದ.
ಹ್ಮ್
ನಾನು ಅದೇ ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದೆ, ಅದಕ್ಕೆ ನಾವು ಇಲ್ಲಿ ಬಂದ್ವಿ.
ಹ್ಮ್ ಹ್ಮ್
ಇಲ್ಲಿ ಯಾವುದೇ ಬೆಳಗ್ಗೆಯಿಂದ ನಾವು ಬಂದಾಗ್ಲಿಂದಲೂ ಇಲ್ಲಿ ನೋಡ್ತಾ ಇದೀವಿ, ಇಲ್ಲಿ ಯಾವುದೇ ಮೋಸ ಯಾವುದು ಏನೂ ಇಲ್ಲ. ಇಲ್ಲಿ ಯಾರೂ ನಮ್ಮನ್ನು ಕರೆದೂ ಇರಲಿಲ್ಲ, ನಾವಾಗೆ ನಾವು ಬಂದ್ವಿ. ಇಲ್ಲಿ ಬಂದಾಗ್ಲಿಂದ ಇಲ್ಲಿ ಯಾವುದು ಏನು ದುಡ್ಡು ಕಾಸು ಯಾವುದು ಏನೋ ಅವ್ರೇನು ಬಲವಂತವಾಗಿ ನಮ್ಗೆ ಯಾವ್ದು ಏನು ಕೇಳಲ್ಲ, ನಾವೇ ಇಷ್ಟಪಟ್ಟು ಇಲ್ಲಿ ಬಂದಿರೋದು.
ಇದಕ್ಕೆ ಇದಕ್ಕೆ ಮೊದಲು ಹೊಟ್ಟೆ ನೋವು ಅಂತ ಎಲ್ಲೂ ಹೋಗಿ ಹಾಸ್ಪಿಟಲ್ ಗಿಸ್ಪಿಟಲ್ ತೋರಿಸಿಲ್ಲ ನೀವು?
ಹೋಗಿದ್ವಿ, ಎಲ್ಲೂ ಸರಿಯಾಗಿರ್ಲಿಲ್ಲ.
ಹಾಸ್ಪಿಟ್ಲಿಗೆ ಹೋಗಿದ್ರಾ?
ಹಾಂ, ಆಸ್ಪತ್ರೆಗೆ ಹೋಗಿದ್ದು.
ಬೇರೆ ದೇವ್ರ ಗೀವ್ರು ಅಂತ ಎಲ್ಲಿಗೆ ಹೋಗಿದ್ರಮ್ಮ?
ಹಾಂ, ಹೋಗಿದ್ದು. ಆದರೆ ನಾವು ಅಲ್ಲೇ ಪಕ್ಕ ಹಳ್ಳಿ ಅಲ್ಲಿ ಇಲ್ಲಿ ಹೋಗಿದ್ವಿ, ಅಂದರೆ ಎಲ್ಲೂ ಸರಿ ಹೋಗಿರ್ಲಿಲ್ಲ.
ನರಸಿಂಹ ಬೆಟ್ಟಕ್ಕೆ ನರಸಿಂಹ ಬೆಟ್ಟಕ್ಕೆ ಹೋಗಿದ್ದು ಹೇಳು.
ಎಲ್ಲಿಗೆ?
ನರಸಿಂಹಸ್ವಾಮಿ ಬೆಟ್ಟಕ್ಕೆ ಅಲ್ಲಿ ಇಲ್ಲಿ ಎಲ್ಲ ಕಡೆ ಪಕ್ಕ.
ಅಲ್ಲೇನು ಮಾಡಿಸಿಲ್ಲಮ್ಮ?
ಹಾಂ, ಮಾಡಿಸಿದ್ವು ಅಲ್ಲಿ, ಅದರಲ್ಲಿ ಏನು ಸರಿ ಹೋಗ್ಲಿಲ್ಲ.
ಇಲ್ಲಿ ಬಂದ್ಮೇಲೆ ಏನು ಅನ್ಸುತ್ತೆ ನಿಮಗೆ?
ಹಾಂ, ಸರಿ ಹೋಯ್ತು.
ಈಗ ಸರಿ ಹೋಗಿದ್ರಮ್ಮ?
ಹಾಂ, ಸರಿ ಹೋಗಿದ್ದು.
ಮತ್ತೆ ಜೀವನ ಮತ್ತೆ ನೀವಾಗ ನೀವೇ ಬಂದಿದ್ದು ಅಷ್ಟೇ ಅಮ್ಮ?
ಹೌದು, ನಾವೇ ನಾವೇ ಬಂದ್ವಿ.
ನೀವು ಒಟ್ಟು ನಿಮಗೆ ಇಲ್ಲಿ ಬಂದಿದ್ದು ಸಂತೋಷ ಇದೆ ನಿಮಗೆ.
ಹೌದು ಸರ್, ಸಂತೋಷ ಇದೆ.
ಸರಿಯಪ್ಪ, ಆಯ್ತು ನಿನಗೆ.